ಏಯ್ ಹುಡ್ಡ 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 ಗೌರಿ, ಏ ಇವಳೆ ಎತ್ತಾಗೋದೆ, ಬಾರೆ ಇಲ್ಲಿ.
ಏನಜ್ಜ, ದನಗಳ್ನೆಲ್ಲ ಹೊಡ್ಕೊಂಡು ದಾತೆ? ಹಾ, ಮತ್ತಿನ್ಯಾಕ್ ನಿಂತ್ಕಂದೀಯ? ಗಡಗಡ ಹೊಡ್ಕೊಂಡ್ ನಡಿ. ಬಿಸ್ಲಾಕತಿ, ಬೇಗ ತೊಳ್ಕೊಂಡ್ ಬೋರನ ಮೈ ದನಗುಳ್ದ. ಇಲ್ಲೇ ಮನೆ ಹತ್ರ ತೊಳೆಯನ ಅಂದ್ರೆ ನೀರೇ ಬಿಟ್ಟುಲ್ಲ ಇವತ್ತು. ಅದಕ್ಕೆ ಹೋಗಿ ಕೆರೆಗೆ ಹೋದ್ರತ್ತಾಗೆ ಎಲ್ಲ ರಾಸ್ಗುಳ್ದು ಮೈ ಹತ್ರ ತೊಳ್ಕೊಂಬಂದ್ರ ಆಕತ್, ನಡಿ.
ಹ್ಞೂ ಕಣೆ, ನೀ ಬರ್ಲಿ ಅಂತ ಕಾದೆ. ಹ್ಞೂ ನಡಿ. ಇವುಗಳ್ನೇನು ನಾನು ಒಬ್ಬನೇ ಹೊಡ್ಕೊಂಡು ಹೋಗಕ್ಕಾಗತ್ತಾ? ಇವು ಹೇಳಿದ ಮಾತೇ ಕೇಳಲ್ವು. ಹ್ಞೂ, ಎತ್ಲಂದ ಅತ್ಲಾಗ ಹೋಗ್ತಾ ಇರ್ತಾವ ಸುಮ್ಮನೆ. ಹಾಂ, ಇವಕ್ಕೆ ಒಬ್ರೆಲ್ಲ ಈಡ್ ಬರಲ್ಲ. ಹ್ಞೂ, ಒಂದು ಮೂರು ಜನ ಅಂತೂ ಬೇಕು ಇದಕ್ಕೆ.
ಹ್ಞೂ, ಆತ್, ನಡಿ ನಡಿ. ಹಾ, ಇನ್ ಮುಂದ್ ಹೊಡ್ಕೊಂಡ್ ನಡೀತಾ ಇರು, ನಾನು ಬೋರ್ತ್ ನಿಂದಿ.
ಹ್ಞೂ, ನಾ ಮುಂದೆ ಹೋಗ್ತಾ ಇರ್ತೀನಿ, ಜಲ್ದಿ ಜಲ್ದಿ ಬಾ. ಏಯ್ ಹುಡ್ಡ ಹುಡ್ಡ ಗೌರಿ, ಹುಡ್ಡ ಹುಡ್ಡ. ಎತ್ಲ ನೋಡ್ತಾವ ಇವು. ಹ್ಞೂ ನೋಡ್, ನಾನು ಹೇಳಲಿಲ್ಲ, ಒಂದ್ ಕಡೆ ಹೋಗಲ್ಲ ಇವು. ಹ್ಞೂ, ಒಂದೊಂದು ಒಂದೊಂದು ಕಡೆ ಎಳ್ಕೊಂಡು ಹೋಗ್ತಾವೆ.
ಅಯ್ಯ ಅಯ್ಯ, ಒಂದ್ ನಾಲ್ಕು ದನ ಹೊಡ್ಕೊಂಡು ಹೋಗಕ್ ಹೆಂಗ ಆಡ್ತೀಯಲ್ಲ ಅಜ್ಜ? ಹಾ, ಜೋರಾಗಿ ದಬಾಯಿಸು, ಒಕ್ಕವ್ ಎಲ್ಲ ಒಂದ್ ಕಡೆ.
ಅದ್ ಹೆಂಗ್ ದಬಾಯಿಸ್ ಬಾರವ ನೀನೇ.
ತಗ್ ತಗಿ, ಯಾತ್ರದ ಬರ್ತತ್ ನಿನಗೆ, ಬಾಯ್ ಕಡೆ. ಏಯ್ ಏಯ್ ಗೌರಿ, ನಡಿ ಮುಂದಕ್ಕೆ. High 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 high, how how how. ಅಯ್ಯ, ಅಲ್ಲಿ ನಿಂತ್ಕೊಂಡ್ ಏನ್ ಮಾಡ್ತಿದೀಯ ಅಜ್ಜ? ದನಗಳೆಲ್ಲ ಮುಂದೆ ಹೋದ್ವು, ನಡಿ.
ಹ್ಞೂ ಹ್ಞೂ, ಮತ್ತಿನ್ನೇನು ನಡಿ ನೀನುವಾ.
ಅಯ್ಯ ಅಯ್ಯ, ಬೋರ್ತೀನಿ ನಡಿ ಅಜ್ಜ ಮುಂದೆ, ಕುಡಿಯಕ್ ನೀರ್ ತುಂಬ್ಕೊಂಡ್ ಬರ್ತೀನಿ ನಡಿ.
ಹ್ಞೂ ಹ್ಞೂ, ಆ ದನಗಳು ಮಾತು ಕೇಳಕ್ಕಿಲ್ಲ, ಜಲ್ದಿ ಜಲ್ದಿ ಬಾ.
ಹ್ಞೂ, ನಡಿ ನಡಿ.
ಅಲ್ಲೇ ಎಲ್ಲ ದನಗಳ್ನು ಹೊಡ್ಕೊಂಡಾತು, ಇದು ಒಂದು ಇಲ್ಲೇ ಐತಲ್ಲ, ಇದನ್ನೇನು ಹೊಡ್ಕೊಂಡು ಹೋಗೋದು ಬೇಡವೆ?
ಏ, ಅದ್ ಬೇಡ ಕಣಜ್ಜ, ಅದಿನ ಮೊನ್ನೆ ಏನೋ ಕೊರ ಹಾಕೈತಿ, ಅದ್ನ ಪಾಪ ಬಾಣ್ತಿ ಅದು. ಅದನ್ನ ಕ್ಯಾರಿ ಕರ್ಕೊಂಡ್ ಹೋಗೋದ್ ಬ್ಯಾಡ. ಇಲ್ಲಯ್ಯ ನಾಳೆಯ ಮಂತೆಕ್ಕೆ ಒಂದ್ ನಾಲ್ಕು ಚಂಬ ಬಿಸಿನೀರ್ ಕಾಸಿ ಹೋಯ್ತು ಬಿಡು. ಅದ್ನ ಕರ್ಕೊಂಡ್ ಹೋಗೋದ್ ಬ್ಯಾಡ, ಸಾಕು ಇವುಗಳ್ನೆ ಹೊಡ್ಕೊಂಡ್ ಹೋಗೋದ್ ನಡಿ.
ಹ್ಞೂ, ಸರಿ ಸರಿ, ಆತು ಬಿಡು.
ಹ್ಞೂ ಸರಿ ಹೋಗು, ಇಲ್ಲೇ ನಿಂತ್ಕೊಂಡಿ ಎತ್ತ ಹೋದವು ದನಗಳು ಅವು ರೋಡ್ನಾಗ ಗೀಡ್ನಾಗೆ. ಎಲ್ಲರೂ ಯಾರ ಮನೆ ಹತ್ರ ಹೋಕ್ಕ ಹೂವಿನ ಗಿಡ ಈ ಗಿಡ ತಿನ್ಕಂತ ಹೋಕ್ಕವಿ. ಬೈದಾಡ್ತಾರೆ ಜನಗಳು, ಹೋಗ್ ಹೋಗು. ಅಜ್ಜಿ ಅಜ್ಜಿ, ಇದ್ಯಾಕ್ಲ ಪಾಪ ಸಾಲಿಗೆ ಹೋಗಿಲ್ವೇ? ಊಟ ತಾತು? ಅಜ್ಜಿ, ಇವತ್ತು ಸಾಲಿಲ್ಲ, ರಜೆ ಕೊಟ್ಟಾರೆ. ಯಾಕ್ಲಾ? ಅಜ್ಜಿ, ಇವತ್ತು ಮೇಸ್ಟ್ರುಗಳಿಗೆಲ್ಲ ಏನೋ ಮೀಟಿಂಗ್ ಐತಂತೆ, ಅದಕ್ಕೆ ಹುಡುಗರಿಗೆಲ್ಲ ರಜಾ ಬಿಟ್ಟಾರೆ. ಹಾ ಹೌದೇನ, ಸರಿ ಸರಿ, ಇಲ್ಲೇ ಮಂತೆ ಕಿತ್ಕೊಂಡು ಓದ್ಕೇನಂತ ಬರ್ಕೊಂಬಂದ್ ಮಾಡ್ಕ್ಯ. ನಾನು ಸಾಯಂಕಾಲ ಓದ್ಕೊಂತೀನಿ ಕಣಜ್ಜಿ. ಅಜ್ಜಿ, ಅಮ್ಮ ಹೇಳ್ತು ನೀನು ಅಜ್ಜ ಇಬ್ರುನು ದನಗಳನ್ನೆಲ್ಲ ಹೊಡ್ಕೊಂಡು ದನಗಳು ಮೈ ತೊಳೆಯಕ್ಕೆ ಕ್ಯಾರಿಗೆ ಹೊಂಟಿರಂತೆ. ನಾನು ಬರ್ತೀನಿ ಕಣಜ್ಜಿ. ಏ, ಬ್ಯಾಡ ಬೇಡ ಕಣ್ಲ. ನಾನು ನಿಮ್ಮ ಅಜ್ಜ ಹೋಗಿ ತೊಳ್ಕೊಂಡ್ ಬರ್ತೀವಿ. ನೀನ್ ಇಲ್ಲೇ ಮಂತಕ್ಕಿರು. ಇವ ಅಜ್ಜಿ ನೋಡ ಹೆಂಗ ಆಡ್ತತೆ. ನಾನು ಬರ್ತೀನಿ ಅಂದ್ರೆ. ಅಜಯ್, ನಾನು ಬರ್ತೀನಿ ಕಣಜಯ್. ನಾನು ದನಗಳು ಮೈ ತೊಳಿತೀನಿ ಕಣಜಯ್. ಅಷ್ಟೊಂದ್ ದನ ಅದಾವೆ, ಅಜ್ಜಿಗೂ ನಿನಗೂ ಆಗಕ್ಕಿಲ್ಲ. ನಾನು ಒಂದೊಂದ್ ತೊಳಿತೀನಿ ಬಿಡು ಅಜ್ಜಯ್. ಓ, ನೀನು ಸುಮ್ನಿರಲ್ ಕಣಪ್ಪ. ದನ ಮೈ ತೊಳಿತೀನಿ ಅಂತಂದು ನೀರಾಗ ಇಳಿಯೋದು, ಅಲ್ಲಿ ಇನ್ನೇನ ಮಾಡೋದು ಮಾಡ್ತೀಯ ಕಣ್ಲ. ಅದಕ್ಕೆ ನೀನು ಎಲ್ ಕರ್ಕೊಂಡು ಹೋಗಕ್ಕೂ ನನಗೆ ಭಯವಾಗ್ತತಿ. ಓ, ನಂಗೇನ್ ಮಾಡಕ್ಕಿಲ್ಲ ಕಣ ಜೋಯ್. ನಾನ್ ಬೋರಿ ದನ ತೊಳಿತೀನಿ ಅಷ್ಟೇ. ನಾನ್ ಯಾಕೆ ನೀರಾಗಿಳ್ದೆಲ್ಲ ಆಟ ಆಡಕ್ ಹೋಗ್ಲಿ? ದನ ಮೈ ಉಜ್ತೀನಿ ಆಟೆಯ. ನಾನು ಬರ್ತೀನಿ ಕಣ ಜೋಯ್. ಅಜ್ಜಿ, ಅಜ್ಜಿ, ನಾನು ಬರ್ತೀನಿ ಕಣಜಿ. ಅಯ್ಯಯ್ಯ, ಎಲ್ ಕಣ್ಲ ಪಾಪ. ನಿನಗೆ ಯೋನ್ ಹೇಳಿದ್ರೆ ಅರ್ಥವಾಗಲ್ಲ. ನೀನು ಹಿಡಿದುದೇ ಆಟ ನಿಂದು. ಯೋನ್ ಹೇಳಿದ್ರು, ಯಾವ್ದಾಗ ಹೇಳಿದ್ದು ಹಿಡ್ದುದ್ ಆಟ ಬಿಡೋದೇ ಇಲ್ಲ ನೀನು. ಇನ್ನೇನ್ ಮಾಡಕ್ಕಾಕತ್ತೆ? ನಡಿ ನಡಿ, ತೊಳಿವಂತೆ ದನ ಮೈಯ. ಹ್ಞೂ, ಸರಿ ಕಣಜ್ಜಿ, ಹಂಗಾರೆ ನಡಿ ಹೋಗೋಣ. ಅಜ್ಜೆಲ್ಲ ಹೋತೆ ಹೊಡ್ಕೊಂಡು. ಹಂಗಾರೆ ನಾನು ಹೋಗ್ತಾ ಇರ್ತೀನಿ, ನೀನ್ ಬಾರಜ್ಜಿ. ಪಾಪ ಅಜ್ಜ ಒಂದೇ ಹೋಗಿತ್ತೆ, ದನಗಳು ಅತ್ತಾಗಿತ್ತ ಹೋಗ್ತವೆ. ನಾನು ಹೋಗಿ ದನ ಹೊಡಿತೀನಿ, ನೀನ್ ಬಾ. ಹ್ಞೂ, ಹೋಗ್ ಹೋಗು. ನಿಮ್ಮ ಅಜ್ಜ ಅತ್ಲ ಇತ್ಲ ಹೊಕ್ಕವ್ ದನಗಳು ಅಂತತ್ತು ಒಂದೇಯಾ. ಹ್ಞೂ, ಹೋಗ್ ಹೋಗ್, ದನ ಹೊಡ್ಕೊಂಡು ಹೋಗ್ತಾ ಇರು, ನಾನು ಬರ್ತೀನಿ ಹಿಂದೆ. ಹ್ಞೂ, ಸರಿ ಕಣಜ್ಜಿ, ಆತು.
ಏ, ಒಡ್ಕಳ್ಳ ಇತ್ತಾಗ, ಎತ್ತಾಗ ಹೋಕವ ಅವು?
ಏ, ಇರಜ್ಜ, ಹೊಡ್ಕಂತೀನಿ. ಏಯ್ ಗೌರಿ, ಹುಡ್ಡ ಹುಡ್ಡ. ಏ, ಜೋರ ಕೋಲಾಗ ಬೀಸ್ ಹೊಡಿಲ್ಲ ಪಾಪ. ಅವು ಹೇಳಿದ ಮಾತು ಕೇಳಲ್ಲ ಅವು. ಸುಮ್ಮನೆ ಹತ್ತಂದ ಹತ್ರ ಹೋಗ್ತಾ ಇರ್ತವೆ. ಒಂದ್ ಕಡೆಗೆ ಹೊಡ್ಕ ಅಷ್ಟು ಅವನ್ನ. ಹುಡ್ಡ ಹುಡ್ಡ. ಗೌರಿ, ಗೌರಿ, ಗೌರಿ. ಹುಡ್ಡ ಹುಡ್ಡ ಹುಡ್ಡ. ಗೌರಿ, ಗೌರಿ, ಗೌರಿ. ಅಯ್ಯ ಅಯ್ಯ, ಇವು ನೋಡಜ್ಜಿ, ಯೋಟು ಒಂದೇ ಕಡೆ ಹೊಡ್ಕೊಂಡ್ರು ಯಾತಂದತ್ತೆ ಹೋಗ್ಕವೆ. ದಾನ್ಗಳು ಅಂದ್ರೆ ಹಂಗೆ ಮತ್ತೆ, ಹೇಳಿದ್ ಮಾತ್ ಮನ್ಸ್ರೇ ಕೇಳಕ್ಕಿಲ್ಲ, ಇವು ಕೇಳಕ್ ಹೊಕ್ಕವ.
ಹೊಡಿಲ ಹೊಡಿಲ, ಮುಂದಕ್ಕೆ ಹೊಡಿಲ.
ಗೌರಿ, ಗೌರಿ.
ಓ, ಏನೋ ರಂಗಜ್ಜ, ದನಗಳ್ನೆಲ್ಲ ಹೊಡ್ಕೊಂಡು ಅಜ್ಜ ಅಜ್ಜಿ ಮೊಮ್ಮಗ ಎಲ್ಲ ಹೊಂಟಿರಾ? ಯಾ, ಎಲ್ಲಿಗೆ ಹೊಡ್ಕೊಂಡು ಹೋಗೋಣ ರಾಸ್ಗಳ್ನ? ಇಲ್ಲೇ ಕೆರೆ ತಕ ಹೊಡ್ಕೊಂಡು ಹೋಗ್ತದನಿ. ಇವುಗಳು ಮೈ ತೊಳೆದಲೆ ತುಂಬ ದಿನ ಆಗಿತ್ತಪ್ಪ. ಹಬ್ಬ ಬೇರೆ ಬಂತಲ್ಲ, ಸಂಕ್ರಾಂತಿ ಹಬ್ಬ. ಅದಕ್ಕೆ ದನಗಳು ಮೈ ತೊಳೆಯೋಣ ಅಂತ ಹೇಳಿ ಹಿಂಗೆ ಕ್ಯಾರಿಗೆ ಹೊಡ್ಕೊಂಡು ಹೊಂಟಿವ್ ಕಣ್ಲ.
ಓ ಹೌದೇನು? ಹಂಗಾರೆ ಈ ಸಲಿ ಹಬ್ಬ ಜೋರೈತೆ. ಏನಜ್ಜಿ ಗುಂಡಜ್ಜಿ, ಹಬ್ಬ ಹಂಗಾರೆ ಜೋರ್ ಈ ಸಲಿ. ದನದ ಮೈ ಎಲ್ಲ 2-3 ದಿವ್ಸಕ್ಕೆ ಮುಂಚೆನೆ ತೊಳಿತಾ ಇದೀಯಾ? ಹಬ್ಬ ಜೋರೈತಪ್ಪ ಹಂಗಾರೆ.
ಅಯ್ಯ, ಮತ್ ಮಾಡ್ಬೇಕಲ್ಲಪ್ಪ, ಮತ್ತೆ ದನ ಕರುಗಳು ಇಟ್ಕೊಂಡರು. ಹ್ಞೂ, ಮತ್ ಮಾಡ ಶಾಸ್ತ್ರ ಐತೆ, ಮತ್ ಮಾಡ್ತೀವಿ ಕಣಪ್ಪ.
ಹ್ಞೂ, ಮಾಡ್ರಿ, ಹೋಗ್ರಿ ಹೋಗ್ರಿ, ಒತ್ತಕ್ಕ ದನಗಳು ಹೋದ್ ಮುಂದೆ ಹೋಗ್ ಹೋಗ್ರಿ. ಹ್ಞೂ ಕಣ್ಲ, ಈ ದನಗಳಂತ್ರುವ ಹ್ಞೂ ಎತ್ತಂದತ್ತ ಸುಮ್ಮ ಹೋಗ್ತಾ ಇರ್ತಾವ, ಯೋಟ್ ಹೊಡೆದ್ರು ಬಗ್ಗದಿಲ್ಲ ಈ ದನಗಳು. ಏ ಮತ್ತೆ ದನಗಳು ಅಂದ್ರೆ ಹಂಗೆ ಕಾಣ್ಲ ಮತ್ತೆ.
ಸರಿ ಸರಿ, ನಡಿ ಅಜ್ಜ. ಹಾ, ಆಮೇಲೆ ಮಾತಾಡ್ಕೊಂಡು ನಿಂತ್ಕನಂತೆ, ಒತ್ತಾಕತ್, ನಡಿ ನಡಿ.
ಹ್ಞೂ, ಹೋಗ್ ಹೋಗಜ್ಜ, ಒತ್ತಾಕತೆ, ದನಗಳೆಲ್ಲ ಹೋದು, ಹೋಗ್ ಹೋಗ್ ಹೋಗ್ರಿ.
ಗೌರಿ. ಅಜ್ಜಿ, ಇಲ್ಲೇ ತೊಳೆಯದ? ಹ್ಞೂ ಕಣ್ಲ, ತುಂಬಾ ಹರಿಯ ನೀರ್ ಹತ್ರ ಹೋಗ್ಬೇಡ್ರಿ. ಹಾ, ಇಲ್ಲೇ ಮುಂದೆ ಹರಿತೈತಲ್ಲ, ಇಲ್ಲೇ ಹೊಡ್ಕೊಳ್ರಿ ದನಗಳ್ನ.
ಹ್ಞೂ ಕಣ್ಲ ಪಾಪ, ಇಲ್ಲೇ ಮುಂದೆ ಗಸ ಹೊಡ್ಕಳ್ಳ. ಹ್ಞೂ, ನೀನು ಆ ಕಡೆಗೆ ಹೋಗಿ ತರಪ್ ಕೇಳಲ್ಲ, ನಾನು ಈ ಕಡೆಗೆ ಓಡಿಸ್ತೀನಿ.
ಹ್ಞೂ ಹ್ಞೂ, ಸರಿ ಕಣಜ್ಜ. ಗೌರಿ, ಗೌರಿ, ನಡಿ ನಡಿ ನಡಿ, ಮುಂದಕ್ಕೆ ನಡಿ. ಹೊಡಿ ಅಜ್ಜ ನೀನು.
ಹೈ ಹೈ, ಗೌರಿ ಗೌರಿ, ಇದ್ ನೋಡ, ಇದು ಹೆಂಗ್ ಆಡ್ತೈತಿ ಇದು. ಇದೇನು ಕ್ಯಾರಿಗೆ ಮೈ ತೊಳಕ್ ಕರ್ಕೊಂಬಂದ್ರೆ ಏನು ಅನ್ನಂಗಿಲ್ಲ, ಸುಮ್ ನಂಗೆ ಮೇಯ್ಕೆ ಅಂತ ಒಕ್ಕತೆ.
ಅದ್ ಹಂಗೆ ತಗ ಅದು. ಹ್ಮ್, ಅದಕ್ಕೆ ಏಟ್ ತಿಂದ್ರು ಹೊಟ್ಟೆ ತುಂಬಲ್ಲ ಅದು. ಅದ್ ಹಂಗೆ ಯಾವಾಗ್ಲೂ ಮೇಯ್ತಿರ್ತದ ತಗ ಅದು. ಹ್ಞೂ, ಹೊಡಿ ಹೊಡಿ, ಮುಂದಕ್ಕೆ ಹೊಡಿ.
ಹೇ ಗೌರಿ ಗೌರಿ, ಹುಡ್ಡ ಹುಡ್ಡ.
ಹ್ಞೂ, ಸರಿ ಸರಿ. ಆ ಕಡೆ ಹಿಂದಿನ ಎರಡು ಹಸ ನೀನ್ ತೊಳಿ ಅಜ್ಜ. ಹಾ, ನಾನು ಈ ಕಡೆ ಗೊಡ್ಡ ಹಸ ತೊಳಿತೀನಿ. ಅಜ್ಜಿ, ನಾನು ಈ ಹಸ ತೊಳಿತೀನಿ. ಹ್ಞೂ, ನೀನ್ ಅದನ್ನೇ ತೊಳಿ. ಅದ್ ಸುಮ್ ನಿಂತ್ಕಂತ ಏನು ಮಾಡಲ್ಲ. ಗೌರಿ ಗೌರಿ, ತಿರ್ಗ ತಿರ್ಗ. ಅಯ್ಯ ಅಯ್ಯ ಅಯ್ಯ, ಎತ್ಲ ತಿರುಗ್ತತಿದು, ಮುಸುಡಿ ತೊಳೆಯಕ್ಕೂ ಬಿಡಲ್ಲ ಇದು. ಹೇ ಗೌರಿ. How how how.
ಏಯ್ ಹುಡ್ಡ.
ಅಜ್ಜಿ, ಯಾಕಜ್ಜಿ ದನಗಳನ್ನೆಲ್ಲ ಕೆರೆಗೆ ಮೈ ತೊಳ್ಕನಕ್ ಹೊಡ್ಕೊಂಬಂದಿದೀಯ? ಯಾಕಂದ್ರೆ ಮತ್ತೆ ಹಬ್ಬ ಅಂತಲ್ಲ, ಸಂಕ್ರಾಂತಿ ಹಬ್ಬ. ಹ್ಞೂ, ಮತ್ತೆ ದನಗಳ್ದೆಲ್ಲ ಮೈ ತೊಳೆದು ಅವುಗಳಿಗೆ ಹಬ್ಬ ಮಾಡೋದ್ ಬ್ಯಾಡ್ವೆ? ಅದಕ್ಕೆಯ ಅವುಗಳ ಮೈ ತೊಳೆನ ಅಂತ ಕ್ಯಾರಿಗೆ ಹೊಡ್ಕೊಂಬಂದಿರೋದು. ವಾ, ಇದು ದನಗಳ ಹಬ್ಬನೇ? ಹ್ಞೂ ಕಣ್ಲ, ಸಂಕ್ರಾಂತಿ ಅಂದ್ರೆ ಸುಗ್ಗಿ ಹಬ್ಬನೂ ಹೌದು, ದನಗಳ ಹಬ್ಬನೂ ಹೌದು. ಹ್ಞೂ, ದನಗಳು ಪಾಪ ಹೊಲ್ದಾಗೆಲ್ಲ ದುಡ್ದು ಎಲ್ಲ ಬೆಳೆ ಬರೋ ವರ್ಷತಿ ಕೆಲಸ ಎಲ್ಲ ಮುಗಿತಾವಲ್ಲ, ಬೆಳೆ ಪೋಸ್ಲೆಲ್ಲ ಫಲ ಬಂದ್ಬಿಡ್ತದೆ ಸಂಕ್ರಾಂತಿ ಹಬ್ಬದ ಒಟ್ಟತಿಗೆ. ಈ ಪಾಲದ ಹಬ್ಬ ಅಂತ ಸಂಕ್ರಾಂತಿ ಹಬ್ಬ ಮಾಡ್ತೀವಿ, ಸುಗ್ಗಿ ಹಬ್ಬ ಅಂತ ಹೇಳಿ. ದನಗಳು ಪಾಪ ಎಲ್ಲ ದೊಣ್ದು ದೊಣ್ದು ಸಾಕಾಗಿರ್ತಾವಲ್ಲ, ಅದಕ್ಕೆ ಅವುಗಳಿಗೆ ಮೈ ತೊಳೆದು ಅಲಂಕಾರ ಮಾಡಿ ಅವುಗಳಿಗೆ ಈ ಬೆಂಕಿ ಹಾಕ್ಬಿಟ್ಟು ಕಿಚ್ಚಾಯಿಸ್ತೀವಿ. ಅವುಗಳಿಗೆ ಕಾಯಿಲೆ ಕಸಾಲೆಗಳು ಏನು ಬರ್ದಂಗಿರ್ಲಿ, ದೃಷ್ಟಿ ತಾಕದೇ ಇರ್ಲಿ ಅಂತ ಹೇಳ್ಬಿಟ್ಟು ದನಗಳಿಗೆ ಬೆಂಕಿ ಹಾಕ್ಬಿಟ್ಟು ಕಿಚ್ಚಾಯಿಸ್ತೀವಿ. ಆವಾಗ ಅವುಗಳ ಹಬ್ಬನೇ ಇದು ಸಂಕ್ರಾಂತಿ ಹಬ್ಬ. ಓ, ಹೌದೇನಜ್ಜಿ? ಓ, ನಂಗೆ ಗೊತ್ತೇ ಇರ್ಲಿಲ್ಲ. ಓ, ಹಂಗಾರೆ ಈಗ ಹಬ್ಬದಾಗ ನಾವು ಈಗ ಬೆಂಕಿ ಹಾಕ್ಬಿಟ್ಟು ಆ ಬೆಂಕಿ ಮೇಲೆ ದನಗಳನ್ನೆಲ್ಲ ಹೊಡ್ಕೊಂಡು ಹೋಗ್ತೀವಾ? ಹ್ಞೂ, ಹಬ್ಬದ ದಿವಸ ಸಾಯಂಕಾಲ ಬೆಂಕಿ ಹಾಕ್ಬಿಟ್ಟು ದನಗಳನ್ನೆಲ್ಲ ಬೆಂಕಿಗೆ ಮೇಲೆ ದಾಟಿಸ್ತೀವಿ. ಓ, ಹಂಗಾರೆ ನಾನು ಮಾಡ್ತೀನಿ ಅಜ್ಜಿ, ನಾನು ಒಂದ್ ಹಸ ಹಿಡ್ಕೊಂಡು ಬೆಂಕಿ ಹಾಯಿಸ್ತೀನಿ. ಓ, ಹಂಗೆಲ್ಲ ಸಣ್ಣ ಮಕ್ಳೆಲ್ಲ ಮಾಡಂಗಿಲ್ಲ. ಆಮೇಲೆ ಬೆಂಕಿ ಹಾಯಕ್ ಹೋಗಿ ಸುಟ್ ಕಿಟ್ ಕಿಟ್ಕಂಡ್ರೆ ದೊಡ್ಡವ್ರು ಮಾಡ್ತಾರೆ, ನಿನ್ಗೆ ಯಾಕೆ? ಈಗ ಸುಮ್ಮ ಹೊಸ ತೊಳಿ. ಹ್ಞೂ, ಇಲ್ಲ, ನಾನು ಬೆಂಕಿ ಹಾಯಿಸ್ತೀನಿ. ಹ್ಞೂ, ಅದೇನ್ ಮಾಡುವೆ ಅಂತೆ, ಈಗ ಮೊದ್ಲು ದನದ ಮೈ ತೊಳಿ. ಉಶ್, ಉಶ್, ಉಶ್. ಇದು ಬೇವನ್ ಮ್ಯಾಲ ಏಟ್ ಸಗಣಿ ತುಂಬ್ಕ್ಯಾಣತ್ ನೋಡ್. ಹ್ಞೂ ಹ್ಞೂ ಅವಾಗ ಅವಾಗ ತೊಳಿಯಜ ಮೊಯ್ಯ, ದಾನಗುಳ್ದ ಒಂದಿಟ್ಟು ನೀರ್ ಹಾಕಿ ಅಂದ್ರೆ, ಇವಜ್ಜ ಬರೀ ಬೀಡಿ ಸೇದ್ಕೆ ಅಂತ ಅಲ್ಲಿ ಇಲ್ಲಿ ಸುತ್ತಾಡಕ್ ಹೋಗ್ಬಿಡ್ತಾನೆ. ಅದೊಂದಿಟ್ಟು ದನಗಳು ಚಾಕ್ರಿನೂ ಮಾಡಲ್ಲ. ಪಾಪ ನೋಡು, ಅವುಗಳು ಬೆನ್ನೆಲ್ಲ ಹೆಂಗ್ ಆಗಿ ಹೋಗಿದಾವೆ ಸಗಣಿ ಮೆತ್ತಿ ಮೆತ್ತಿ.
ಹ್ಞೂ, ಈಟತ್ತಾದ್ರೂ ಯಾಕ ನನ್ನ ಸುದ್ದಿ ಬಂದಿಲ್ಲ ಅಂತಿದ್ದೆ. ಹ್ಞೂ, ಬಂದ್ಲು ನೋಡು. ನಾನು ಸುದ್ದಿ ಬರಲಿಲ್ಲ ಅಂದ್ರೆ ಈಕಿಗೆ ಸಮಾಧಾನನೇ ಆಗಲ್ಲ.
ಏನ್ ಇರೋದನ್ನೇ ಹೇಳಿದ್ ತಗ. ಒಂದಿಟ್ಟು ದನಗಳು ನೋಡ್ಕೊಳೋದು, ದನ ಚಾಕ್ರಿ ಮಾಡಕ್ಕೂ ಆಗಲ್ಲ ನಿನ್ ಕೈಲಿ.
ಹ್ಞೂ, ಆಯ್ತವ ಮಾರಾಯ್ತಿ. ಹಾಂ, ನೀನೇ ದನ ನೋಡ್ಕೊಳೋದು, ನಾನು ಏನಾರ ನೋಡ್ಕೊಂಡನೇ. ಹ್ಞೂ, ಹೇಗವ್ರಿ ತಿರ್ಗಾ ಕಡೆ.
How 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 Gauri, Gauri, Gauri. ಈ ಹೊಸ ವದೆ ತಿಂತತಿ ಇವತ್ ನನ್ನ ಹತ್ರ. ಇದಕ್ಕೆ ಏನಾಗೈತೆ ಏನೋ, ನೀರನ್ನ ನಿತ್ಕೊಂಡ್ರು ಮೇಯದ್ ಬಿಡಂಗುಲ್ಲಲ್ಲ ಇದು.
ಅದಕ್ಕೊಂದ್ ಶಾಳಿ ಬಿದ್ಬಿಟ್ಟತ್ ಕಣೆ, ಅದಕ್ಕೊಂದ್ ಶಾಳಿ. ಹಾ, ಎಲ್ ನಿತ್ಕೊಂಡ್ರು ನೀರು ನಿತ್ಕೊಂಡ್ರು ಏನ್ ಸಿಕ್ತತ್ ಅದ್ ಬಾಯಿಗೆ ಹಾಕೇನದೇ ಅದು.
ಏಯ್ ಗೌರಿ, ಈಗ ನೋಡ ಅಜ, ಇದ್ ತೊಳೆದಾತು, ಇದನ್ನ ಆ ಕಡೆ ಒಡೆದ್ ಮೇಯಕ್ ಬಿಟ್ಟು ಇನ್ನೊಂದ್ ಎತ್ತ ಗೊತ್ತ ದೋಸ. ಅಯ್ಯೋ, ಇನ್ನೊಂದ್ ಎತ್ತ ಗೊತ್ತ ಅದು ಕಾಣಂಗುಲ್ಲ, ಇಲ್ಲೇ ನಿಂತ್ಕೊಳ್ಳುತ್ತು ಇಟತನ.
ಏ, ಅಲ್ಲೇ ಇರ್ಬೇಕು ನೋಡೆ, ಇಲ್ಲೇ ಇತ್ತಲ್ಲ ಇಟತನ.
ಅಯ್ಯ, ಯಾತಾಗೋತ ಮೇಕೆ ಅಂತ. ಅದ್ ಯೋ ಸಲಿ ಹೊಡ್ಕೊಂಬಂದ್ರೂ ಮೇಯ್ಯೋದಂತ್ರು ಬಿಡಲ್ಲ ಅದು. ಎತ್ಲಾಗ ಹೋತೇನ ಮೇಯಕ್ಕತ್ತಾಗೆ. ಹೋಗ್ ಒಂದಿಟ್ ನೋಡೋಗು.
ಹ್ಞೂ, ಸರಿ ಸರಿ, ಹೋಗಿ ಹೊಡ್ಕೊಂಬರ್ತೀನಿ. ಎಲ್ಲೋತೆ ನೋಡ್ಕೊಂಡು. ಹ್ಞೂ, ಇವೆರಡೂ ಅತ್ಲಾಗೆ ಬಿಸ್ಲಿಗೆ ಮೇಯಕ್ಕೆ ಹೊಡಿತಾಗ.
ಹ್ಞೂ, ಹೋಗು ಹೋಗು.
ಎತ್ಲಾಗ ಹೋತಪ್ಪ ಈ ದನ?
ಹೇಗವ್ರೆ ಸರ್ಕ ಇದಕ್ಕೆ. ಅಜ್ಜಿ, ನಂದು ದನ ತೊಳೆದಾತು. ಹ್ಞೂ, ಅದ್ನ ಹೊಡ್ಕೊಂಬ ಈ ಕಡೆ. ಹ್ಞೂ, ಸರಿ ಕಣಜ್ಜಿ. ಐ ಗೌರಿ, ನಡಿ ನಡಿ. ಅಜ್ಜಿ, ಇಲ್ಲಿ ನೋಡು, ಎಷ್ಟ್ ಚೆನ್ನಾಗಿ ಬೆಳ್ಳಗ್ ಉಜ್ಜ್ ತೊಳೆದಿನಿ ಅಂತ ಹೇಳಿ. ಒಂಚೂರು ಗಲೀಜಿಲ್ಲ, ಸೊಗಣಿ ಎಲ್ಲ ಮೆತ್ಕೊಂಡ್ಬಿಟ್ಟದ್ ಕಣಜ್ಜಿ. ಚೆನ್ನಾಗ್ ಉಜ್ಜ್ ತೊಳೆದಿನಿ ನೋಡು, ಹೆಂಗ್ ಹಂಗ ಹಸ ಪಳ ಪಳ ಅಂತ ಹೊಳಿತೈತೆ. ಹ್ಞೂ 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 ಕಣಪ್ಪ, ಪಳ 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 ಹೊಳಿತೈತಂಗೆ ಹಂಗ್ ತೊಳ್ದಿದೀಯಾ? ಹ್ಞೂ, ಪಾಡತ್ ಬಾ. ಹ್ಞೂ ಗೌರಿ, ನಡಿ ನಡಿ. ಲೋ ಪಾಪ, ಅವಿಲ್ಲೇ ಬಿಸ್ಲಿ ಮೇಕೆ ನಿಂತ್ಕಂತವೆ. ನೀನ್ ಹೋಗಿ ನಿಮ್ಮ ಅಜ್ಜ ದನ ಹುಡ್ಕ್ಯಂತ ಹೋತು. ಅದ್ ಇನ್ನೊಂದ್ ದನ ಎತ್ಲಾಗ ಹೋತ ಇವನ ಕಂಡ್ಲ. ಅದನ್ನು ಸೇರ್ಸ್ ಮೈ ತೊಳೆನ ಅಂದ್ರೆ ಮೇಕೆಂತ ಮೇಕೆಂತ ಓಡೋಗ್ಬಿಟ್ಟತ್ ನೋಡು. ಅದ್ ಎಲ್ಲಿ ಹೋತ ಇವನು? ನೀನು ಒಂದಿಟ್ ನೋಡ್ ಹೋಗು. ಇದನ್ನು ಈ ದನಗಳನ್ನ ನೋಡ್ಕೊಂತ ಇರ್ತೀನಿ. ಹ್ಞೂ, ಹೋಗು, ನೀನೊಂದಿಟ್ಟು ಹುಡ್ಕೊಂಬರೋಗು. ಹ್ಞೂ ಕಣಜ್ಜಿ, ನಾನು ಹೋಗಿ ಹುಡ್ಕೊಂಬರ್ತೀನಿ ಬಿಡು. ಅದೆಲ್ಲೂ ಹೋಗಿರಕ್ಕಿಲ್ಲ. ಇಲ್ಲಿ ಎಲ್ಲ ಯಾವ್ದೋ ಹೊಲ್ದಾಗೆ ಮೇಯ್ತಿರ್ತತಿ. ಹ್ಞೂ, ನಾನು ಹೋಗಿ ಹುಡ್ಕೊಂಬರ್ತೀನಿ ಬಿಡು. ಹ್ಞೂ, ಸರಿ ಸರಿ, ಹುಡ್ಕೊಂಬರ್ತೀನಿ ಅಂತ ಹೋಗಿ ಮತ್ತೆ ಎಲ್ಲಾರು ಓದಿದೀಯ? ಹ್ಞೂ, ನಿಮ್ಮ ಅಜ್ಜ ಎಲ್ಲ ಐತ್ ಪಾಟ್ ನೋಡು. ಹ್ಞೂ, ನಿಮ್ಮ ಅಜ್ಜನ್ನ ಕರ್ಕೊಂಡು ಜೊತೆ ಹುಡುಕು. ಹ್ಞೂ, ಸರಿ ಕಣಜ್ಜಿ, ಆತು. ನೋಡಿದ್ರಲ್ಲ ಗೆಳೆಯರೇ, ನಾವು ಈ ಸಂಕ್ರಾಂತಿ ಹಬ್ಬ ಬಂತು ಅಂತ ಹೇಳ್ಬಿಟ್ಟು ನಮ್ಮ ದನ ಕರುಗಳನ್ನೆಲ್ಲ ಹೊಡ್ಕೊಂಬಂದು ಹಿಂಗೆ ಕೆರೆಗೆ ಮೈ ತೊಳಿತಾ ಇದೀವಿ. ನೀವು ಹಿಂಗೆ ನಿಮ್ಮ ದನ ಕರುಗಳನ್ನೆಲ್ಲ ಹಿಂಗೆ ಕೆರೆಗೆ ಹೊಡ್ಕೊಂಡು ಹೋಗಿ ಮೈ ತೊಳಿತೀರಾ? ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.